ನಮಸ್ತೆ ಸರ್.
ನಮಸ್ತೆ.
ಇವತ್ತೊಂದು ಪ್ರಶ್ನೆ ಕೇಳಕ್ಕೆ ಬಂದಿದ್ದೀನಿ ಸರ್.
ಕೇಳಿ.
ಈ ಭಗವದ್ಗೀತೆಯನ್ನು ಫಸ್ಟ್ ಅಧ್ಯಾಯನ ಯಾಕೆ ಅರ್ಜುನ ವಿಷಾದ ಯೋಗ ಅಂತ ಕರೀತಾರೆ ಸರ್? ಮತ್ತು ಅದರ ಹಿಂದೆ ಏನಾದ್ರು ಸೈಕಲಾಜಿಕಲ್ ಆಸ್ಪೆಕ್ಟ್ ಇದೆಯಾ ಸರ್?
ಹಾಗೆ ನೋಡೋಕೆ ಹೋದರೆ ಇಡೀ ಮಹಾಭಾರತ ಸೈಕಲಾಜಿಕಲ್ ಆಸ್ಪೆಕ್ಟಿಂದನೇ ತುಂಬಿರೋದು. ನಾನು ಅದೇ ವಿಷಯದಲ್ಲೇ ಈ ಭಗವದ್ಗೀತೆಯನ್ನು ಅಥವಾ ಮಹಾಭಾರತ ರಾಮಾಯಣಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ವೆಲ್, ನೀವು ಕೇಳಿದ ಪ್ರಶ್ನೆಗೆ ಉತ್ತರ, ಅರ್ಜುನ ವಿಷಾದ ಯೋಗ ಅನ್ನೋದನ್ನು ಸರ್ಫೇಸ್ ವ್ಯಾಲ್ಯೂನಲ್ಲಿ ನೋಡೋದಾದರೆ, ಆ ಪದಗಳು ಏನು ಅರ್ಥ ಕೊಡುತ್ತೆ ಅನ್ನೋದು ನೋಡೋದಾದರೆ, ಅರ್ಜುನ, ಫೆಲೋ ಅರ್ಜುನ, ವಿಷಾದ ನ್ಯೂರೋಸಿಸ್ ಅಂದರೆ ಎಮೋಷನಲ್ ಡಿಸ್ಟರ್ಬೆನ್ಸ್, ಯೋಗ ಅಂದರೆ ಅದ್ರ ಬಗ್ಗೆ ಮಾತಾಡುವಂಥದ್ದು ಅಂತ. ಆದರೆ ಇದರಲ್ಲಿ ನಾವು ಒಂದು ಸೈಕಲಾಜಿಕಲ್ ಆಸ್ಪೆಕ್ಟ್ ಇದೆ ಅನ್ನೋದನ್ನು ಮರೆತು ಬಿಡ್ತೀವಿ, ಅಥವಾ ನನ್ನ ಕಣ್ಣಿಗೆ ಕಾಣಿಸಿರ್ಬೋದೋ ಏನೋ ಗೊತ್ತಿಲ್ಲ. But the answer is like this, my answer is like this. ಮೊದಲನೇ ಶ್ಲೋಕ ಬರೋದು ಧೃತರಾಷ್ಟ್ರ ಸಂಜಯನ್ ಕೇಳೋದು, ನನ್ನ ಮಕ್ಕಳು ಪಾಂಡವರ ಮಕ್ಕಳೆಲ್ಲ ಕುರುಕ್ಷೇತ್ರದಲ್ಲಿ ಸೇರ್ಕೊಂಡು ಏನು ಮಾಡ್ತಿದ್ರು ಅಂತ ಕೇಳ್ತಾನೆ. ಆ ಪ್ರಶ್ನೆ ಹಿಂದೆ ಇದ್ದಿದ್ದ ಭಾವ ಏನು? What was the emotion behind him asking that question to Sanjaya? Fear, anxiety ಏನೂ ಇರ್ಬೋದು. ಅಲ್ಲಿ ಕೂಡ ವಿಷಾದ ಇತ್ತಲ್ಲ. ಇನ್ನೊಂದು ಕಡೆ ದುರ್ಯೋಧನ ಒಂದು ಪಾಂಡವರು ನಿಂತಿದ್ದ ಸೈನ್ಯನ ನೋಡ್ಬಿಟ್ಟು, ಅದರ ಫಾರ್ಮೇಷನನ್ನು ನೋಡ್ಬಿಟ್ಟು ಅವನು ದ್ರೋಣಾಚಾರ್ಯ ಹತ್ರ ಹೋಗಿ ಮಾತಾಡ್ಲಿಕ್ಕೆ ಶುರು ಹಚ್ಕೋತಾನೆ. ಏನಕ್ಕೆ ಅಂಥ ದ್ರೋಣಾಚಾರ್ಯ ಕಂಡ್ರಾಗ್ತಾ ಇರಲಿಲ್ಲ. ಕರ್ಣನೇ ಮೊದಲನೇ ದಿನದಿಂದನೂ ಮಿನಿಸ್ಟ್ರಿ ವಹಿಸ್ಕೋಬೇಕು ಅಂತ ಹೋರಾಟ ಮಾಡಿದವನು ಕೊನೆವರೆಗೂ. ಅವನೇನಕ್ಕೆ ಹೋಗ್ಬಿಟ್ಟು ದ್ರೋಣಾಚಾರ್ಯ ಹತ್ರ ಮಾತಾಡ್ಲಿಕ್ಕೆ ಶುರು ಮಾಡ್ದ? ದ್ರೋಣಾಚಾರ್ಯರು ಆ ಇನಿಷಿಯೇಟಿವ್ ತೊಗೊಂಡ್ರು ಓಕೆ, ಬಟ್ ಪಾಂಡವರನ್ನು ಅವ್ನು ಅಂಡರ್ ಎಸ್ಟಿಮೇಟ್ ಮಾಡಿಬಿಟ್ಟು when reality hit him so hard, ಅವನಿಗೂ ಕೂಡ ವಿಷಾದ ಆಗಿತ್ತಲ್ವ. ಇನ್ನೊಂದು ಕಡೆ ಅರ್ಜುನಂಗೆ ಪಾಪ ಅವನ ಕಸಿನ್ಸು, ಅವ್ರ ದೊಡ್ಡಪ್ಪಂದ್ರು ಮಕ್ಕಳು ಎಲ್ಲರನ್ನು ನೋಡಿದಾಗ, ಪಾಪ ಗುರುಗಳು, ಗುರುಪುತ್ರ ಇವ್ರನ್ನೆಲ್ಲ ನೋಡಿದಾಗ ಪಾಪ ಅವನಿಗೂ ವಿಷಾದ ಆಯಿತು. ಆದರೆ ಸೈಕಲಾಜಿಕಲ್ ಆಸ್ಪೆಕ್ಟ್ ಏನೋ ಗೊತ್ತಾ? ನಮಗೆ ವಿಷಾದ ಅನ್ನೋದು ಸಿಕ್ಕೇ ಸಿಗುತ್ತೆ, ನಮ್ಮ ಅನುಭವಿಸೇ ಅನುಭವಿಸ್ತೀವಿ. ಆದರೆ ಅವಾಗ ನಮ್ಮ ಜೊತೆ ಕಂಪ್ನಿಗೆ ಯಾರಿರ್ತಾರೆ, ನಮ್ಮ ವಲ್ನರಬಿಲಿಟಿ ಹೇಗಿರುತ್ತೆ, ನಮ್ಮ ಅಕ್ಸೆಪ್ಟೆನ್ಸ್ ಎಬಿಲಿಟಿ ಹೇಗಿರುತ್ತೆ ಅನ್ನೋದು ಡಿಸೈಡ್ ಆಗೋದು ಈ ಮೂರು ಜಾಗದಲ್ಲಿ. ಒಬ್ಬನಿಗೆ ಅಸಹಾಯಕ ಸ್ಥಿತಿ, ಆ ಕಾರಣದಿಂದ ಬಂದಿದ್ದು ವಿಷಾದ ಯಾರಿಗೆ? ಕುರುಡರಾಜ ಧೃತರಾಷ್ಟ್ರನಿಗೆ. ಇನ್ನೊಂದು ಕಡೆ ದುರಹಂಕಾರದಿಂದ ಅಥವಾ ಅವನ ಇಲ್ಯೂಷನ್ಸ್ ಅಥವಾ ಅವನ ಫಾಲ್ಸ್ ಜಡ್ಜ್ಮೆಂಟ್ಸಿಂದ ಆಗಿದ್ದಂತಹ ಒಂದು ಒಪಿನಿಯನನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದ. ಆಮೇಲೆ ಆ ರಿಯಾಲಿಟಿ ಅವನಿಗೆ ಸ್ಲ್ಯಾಪ್ ಮಾಡಿದಾಗ ಅವನಿಗೆ ಬೇರೆ ಯಾವುದೂ ಜಾಗ ಇರಲಿಲ್ಲ ಅಂತ ಅವನು ಹೋಗ್ಬಿಟ್ಟು ಒಬ್ಬ ಗುರುಗಳ ಹತ್ರ ಕೂತಿದ್ದು ದುರ್ಯೋಧನ. ಇನ್ನೊಂದು ಕಡೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜನಾರ್ದನ. ನನಗೆ ಗೊತ್ತಿಲ್ಲಪ್ಪ ಏನು ಮಾಡಬೇಕು ಅಂತ, ಮುಂಚಿಂದಾನೂ ನೀನು ಹೇಳ್ದಂಗೆ ಕೇಳ್ಕೊಂಬರ್ತಾ ಇದ್ದೀನಿ, ಈಗಲೂ ನೀನು ಹೇಳ್ದಂಗೆ ಕೇಳ್ತೀನಿ ಅಂತ ಅರ್ಜುನ ಕೃಷ್ಣನ ಹತ್ರ ಹೋದ. ಅವನಿಗೂ ವಿಷಾದ ಇತ್ತು. ಆಮೇಲೆ ಅದರ ಔಟ್ಕಮ್ ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತೇ ಇದೆ. ಈ ವಿಷಾದ ಇದ್ದಾಗ ನೀವು ಯಾರ ಸಹವಾಸ ಮಾಡ್ತೀರಾ, ಆ ಸಹವಾಸದ ಹಿಂದಿನ ಉದ್ದೇಶ ಏನು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸೈಕಾಲಜಿನಲ್ಲಿ ಇದನ್ನು ನಾವು ಮೋಟಿವ್ ಬಿಹೈಂಡ್ ಆ್ಯಕ್ಷನ್ಸ್ ಅಂತ ಕರಿತೀವಿ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ನಾವು ನಮ್ಮ ಜೀವನದಲ್ಲಿ ಏನೋ ಒಂದು ಒಳ್ಳೆಯದನ್ನು ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಮೋಸ್ಟ್ ಪ್ರಾಬಬ್ಲಿ ಇದೂ ಒಂದು ವಿಚಾರ ಹೇಳಬೇಕು ಅಂತ ಕೃಷ್ಣಾರ್ಜುನರು ಆ ಸಂವಾದನ ಆ ಕುರುಕ್ಷೇತ್ರದಲ್ಲಿ ಮಾಡಿದ್ರು ಅನ್ನೋದು ನನ್ನ ಭಾವನೆ. ಉತ್ತರ ಸಿಕ್ತಮ್ಮ?
ಹೌದು ಸರ್, ತುಂಬ ಸಂತೋಷ. ಧನ್ಯವಾದಗಳು.
Thank you.